ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕು ಇಟ್ಟಿಗಿ ಗ್ರಾಮದ ಅಂಬೇಡ್ಕರ್ ಕಾಲೋನಿಯ ವಿನಾಯಕ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಇಟ್ಟಿಗೆಯ ಎಕೆ ಕಾಲೋನಿಯ ಗುರು ಹಿರಿಯರು ನಿಂಗಪ್ಪ, ರಾಮಪ್ಪ, ನಿಂಗಪ್ಪ, ಹನುಮಂತಪ್ಪ, ಶೇಖರಪ್ಪ, ದಂಡೆಪ್ಪ, ನಿಂಗಪ್ಪ, ಮಲ್ಲಿಕಾರ್ಜುನ, ನಿಂಗಪ್ಪ, ಆಂಜನಪ್ಪ, ಕೆ ದುರ್ಗಪ್ಪ, ಬಸವರಾಜ್ 19ನೇ ವರ್ಷದ ಗಣೇಶನ 5ನೇ ದಿನದ ವಿಸರ್ಜನೆ ಕಾರ್ಯಕ್ರಮವನ್ನು ಬೆಳ್ಳಿ ರಥದಲ್ಲಿ ಮೆರವಣಿಗೆಯನ್ನ ಡಿಜೆ ಮೂಲಕ ವಿಜೃಂಭಣೆಯಿಂದ ನಡೆಸಲಾಗಿದೆ. ಯಾವುದೇ ತೊಂದರೆ ಗಲಾಟೆ ಆಗದಂತೆ ಇಟ್ಟಿಗಿ ಪೊಲೀಸ್ ಠಾಣೆಯ ಪಿಎಸ್ಐ ನಾರಾಯಣಸ್ವಾಮಿ ಮತ್ತು ಸಿಬ್ಬಂದಿ ವರ್ಗದವರಿಗೆ ಅಭಿನಂದನೆ ಸಲ್ಲಿಸಿದರು. Raghavendra, Umesh, Shashikumar, Ravikumar, Tirugappa, R Prasad, Halappa, Kittappa, Bidas, H Manjunath, K Prakash, H Ramesh, H Gurudesh ಅಭಿನಂದನೆ ಸಲ್ಲಿಸಿದ್ದಾರೆ.
ನಾನು ಅದಕ್ಕೆ ಹೋಗಲ್ಲ ಯಾರು.